ಅಯ್ಯ ಅಯ್ಯ ಸರ್ಕಡೆ ಮಾದೇವಕ್ಕ ಶುರುವಾಗೋದೇನೆ ಥೋ ಹೆಂಗ್ ಗೊತ್ತಾಗುತ್ತೆ ನೀ.
ಹೌದೇ, ದಣಿ ಹತ್ತಿದ್ಯಾ? ಅಷ್ಟೊತ್ತಿ ಬಂದೆ ನೀನು.
Mahabharat ಅಲ್ಲ, ಈ ಅಮ್ಮ ದೊಡ್ಡ ರಾಮಾಯಣನೇ ಆಗೋಗಿತ್ತು ಗೊತ್ತಿದ್ದ.
ಅಯ್ಯ,
ಈ ಅಮ್ಮೆ ಮೂರ್ ಸಲ ಹೋದ್ರು ಒಂದು ಸೊನೆ ಸೊರ್ತಿದ್ದಿಲ್ಲ.
ಹೌದಾನೆ?
ಕುಂತು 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 ಮೊಳ್ಕೊಂಡು ನೋವು ಬಂದತೆ. ಸಂಜೆ ಕಡೆಗೆ ಚಾ ಬೇರೆ ಆಗೋ ಒಂದು ಎರಡು.
ಹೌದ?
ಎಂತ ಬಂಜಲೆ. ಹಾ
ನೋಡಿ ನೋಡಿ, ದ್ರೌಪದಿ ಎಳ್ಕೊಂಡು ಬಂಜ ನೋಡು. ದುಶ್ಯಾಸನ ದರಿದ್ರಗೆಟ್ಟವ.
ಹೌದೇ ಹೌದಲೆ, ಯಾ ನಮ್ನಿ ವ್ಯಾಸನೆ ಒಂದು. ಆದ್ರೂ Mahabharata ಚಲೋ ಇತ್ತು ಅಲ್ದನೆ.
ಅಯ್ಯೋ, ಯಮ್ಮನೆ ಮಾಣಿಗೆ ತಡ್ಕಂಬ್ಲೆ ಆಗಿಲೆ. ಬೆಳಗ್ಗೆನೆ ಹುಚ್ಚವು ನೋಡ್ದ, ಕೆಸೆಟ್ಟು ತಿರುಗದೆ ತಿರುಗಿದ್ದೆ. ಪ್ಯಾಟಿ ಹೋಗಿ ಸರಿ ಮಾಡ್ಕೊಂಡು ಬಂಜ. ಇಲ್ದೋರ್ ಇವತ್ತು ಇತ್ತಿಲ್ಲ.
ಅದು ಓಕೆ ಅಂತ ಎಂತ ನೋಡು ಶಕುನಿ ನೋಡು, ಯಾ ನಮ್ನಿ ಕುಕ್ಕರ್ಸಿದ್ನೆ ನಿನ್ನೆ ಇದೇ ನಮ್ನಿಯ ಕಣ್ಣು ಪಿಳಿ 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 ಮಾಡ್ ಮಾಡ್ ಮಾಡೇ ಇಷ್ಟ ಕಲ್ಯಾವ.
ಹೌದೇ? ಹೌದೇ, ಶಕುನಿ ಅಂದ್ರೆ ಹಂಗೆ ಮತ್ತೆ. ಮತ್ತ ದುರ್ಯೋಧನ ಹಾಳಾಗಿದ್ದು ಇವನ್ ಕಾಲದಲ್ಲೇಯ.
ಅದು ಹೌದೇ, ಆದ್ರೂ ಈ ಧರ್ಮರಾಜಂಗೂ ಸ್ವಲ್ಪ ಬುದ್ಧಿ ಬೇಕಾಯ್ತೆ.
ಹೌದು, ಹೌದಲ್ಲೇ?
ಯಾರು ಬುದ್ಧಿ ಬೇಡ್ದನಿ. ಇಷ್ಟೆಲ್ಲ ಹೊತ್ತು ಆಡ್ಕ್ಯತ್ ಕುಟ್ಕಂದಲ್ಲ, ಒಂದು ಸಲವ ನೀಯ ಸೋಲ್ ಕಂಡು ತೋಳಾದ್ರೆ ಎದ್ದು ಒಪ್ಪದಂತವ.
ಹೌದೇ ಹೌದಲ್ಲೇ, ಹಂಗಾರೆ ಅಷ್ಟು ತಿಳಿತಿಲ್ಲ ಅವಕ್ಕೆ. ಯಾವ ಕಾಲದಿಂದಾನೂ ಆ ಕೇಳ್ತಾನೆ ಸುಶೀಲಕ್ಕ, ಗಂಡಸ್ರು ಹಿಂಗೆ ಆಟ ಕುಂತ ಅಂದ್ರೆ ಹಿಂದಿಲ್ಲ ಮುಂದಿಲ್ಲ.
ಥೋ ಹುಡ್ರ, ನಿಂಗ ಗೌಜಿ ಮಾಡಿಡ್ತ ಅಲ್ಲಿ ಎಂತ ಹೇಳ್ತಾ ಇದ್ದವು ಹೆಂಗ ಕೇಳ್ತಿಲ್ಲ.
ಕೇಳ್ತಿಲ್ಲ.
ಈ ಹುಡ್ರ ಒಂದು ಏನ್ ಗೌಜಿ ಮಾಡ್ತು ಅಂತ ಕುತ್ಕ ನೋಡಿ.
चल, तुझे हमने जीत लिया है।
ಹೌದೇ ಮಾದೇವಕ್ಕ, ಐದ್ ಜನ ಗಂಡನ್ ಕೈತೆ ಇಷ್ಟು ಕತೆ ಆಜು.
नारी की मर्यादा का आदर करना सीखो गांधारी पुत्र दुशासन। उसकी कोख को अपमानित न करो।
ಇನ್ನು ಒಂದೇ ಗಂಡ ಇದ್ದವ್ರ ಕತೆ ಯಾ ನಮ್ನಿ ಆಗಿಕ್ಕು.
दिया या घसीट कर ले जाऊं?
ಹೌದೇ?
Mahabharata ನೋಡೇ ತಿಳ್ಕೊಳ್ಳೋ ಹೋಳಿ.
ನೀ ಹೇಳಿದ್ದು ಹೌದೇ ಹೌದು. ಆ ದ್ರೌಪದಿಗಾಗ ಎಷ್ಟು ಗೋಳು ಹೋಯಿತವೆ. ಹಾ, ಅಡವಿಗೆಲ್ಲ ಕರ್ಕೊಂಡು ಹೋಗ್ಕೊಂಡು ಸಾಕಿ ಸುಮಾರು ಅಂತವು. ಆದ್ರೆ ಅಪ್ಪನ ಮನೆಗೆ ಹೋಗಿ ಕುಂತ್ಕೊತಿದ್ದ.
ಹೌದಪ್ಪ ಹೌದು. ಇನ್ನು ಎಂತ ಪಂಚಾಯತ್ಗೆ ಮಾಡ್ಕೇತಿದ್ದದ ಸೀರೆ ಅನ್ಕಿದ್ವಿಲ್ಲ ಎಂತ ಹೇಳ್ತೋ ಎಂತನದು ನಮಗ್ ಸಮಸ್ಯೆ ಹೇಳಿದ್ದಿಲ್ಲ, ಅದು ಗೊತ್ತಾಗ್ತು.
ಗೊತ್ತಾಗ್ತು.
ಹ್ಮ್ ನನಗ್ ಹನಿ ಹನಿ ಬತ್ತೆ ಆ ಭಾಷೆ ಗೊತ್ತು.
ಹೌದನೇ?
ಹ್ಞೂ, ನಾನ್ ಸುಮಾರು ತಿಳಿತೆ, ಆದ್ರೂ ನಮ್ಗ ಅದು ಪೂರ್ತಿ ತಿರುಗಿ ಹೇಳಲೆಲ್ಲ ಗೊತ್ತಿಲ್ಲ.
ಆ ಟಿವಿ ನೋಡೇ ಕಲ್ತ್ಕೊಂಡಿ ಹೇಳ್ತಾನೆ. ಅವ್ರು ರಾಮಾಯಣ ಮಹಾಭಾರತ ನೋಡ್ಕೊಂಡೇ ಕಲ್ತ್ಕೊಂಡಿ.
ಹ್ಮ್
ಆಗಂತೂ ಪರಂತು ಆಗಂತೂ ಪರಂತು ಹೇಳ್ತಾ ಹಂಗ ಗೊತ್ತಾಗ್ತು ಅಂತವ.
ಹ್ಞೂ ಹೌದು ಹೌದು ಹೌದಿ. ನೋಡಿ ನೋಡಿ ಆ ಭೀಷ್ಮಾಚಾರಿ ದ್ರೋಣಾಚಾರಿ ಎಲ್ಲ ಒಟ್ಟು ದೊಡ್ಡವು ಹೊಟ್ಟಿದ್ದುದ್ದ ಗಡ್ಡ ಬಿಟ್ಕಂಜ ಒಂದು ಗಟ್ಟಿ ಮಾತಾಡ್ತವ ನೋಡಿ.
ಹೌದಲೇ, ಒಬ್ರು ಮಾತಾಡೋದಿಲ್ಲ. ಹ್ಯಾಂಗ ನೋಡ್ತ ನೋಡು, ಎಲ್ಲರಿಗೂ ಗೊತ್ತಿದ್ದೇ ಶಕುನಿನೇ ಆಟ ಕಂಚ ಮಾಡಿ ಹೆಂಗ ಹಾಗೆ ಅನಿಸ್ತಪ್ಪ.
ಅಲ್ಲ, ಆಡಲ್ ಹೋಗೋವು ಕೃಷ್ಣನ್ ಒಂದ್ ಮಾತು ಕೇಳ್ಕೊಂಬಂದನೆ ಮಾದೇವಕ್ಕ. ಅಲ್ಲ, ಇಷ್ಟೆಲ್ಲಾ ಕೃಷ್ಣ ಕೃಷ್ಣ ಕುಣ್ಕೊಂಡು ಒಂದ್ ಮಾತು ಕೃಷ್ಣನ್ ಕೇಳ್ದೆ ಆಡಲ್ ಹೋದ್ವಲೆವು.
ಹೌದು, ಅದೇಯ ಅಲ್ದೆ ಅಷ್ಟೆಲ್ಲ ಮಾಡ್ಕೊಟ್ಟಿದ್ದಾನೆ ಅವ. ಅವ್ನು ನೀ ಹೇಳ್ದಂಗೆ ಅವು ಕೇಳಕ್ಕಾಗಿತ್ತು. ಅದು ಹಂಗೆಯೇ ಆಡಲ್ ಹೋಗೋವು ಒಬ್ರಾದ್ರೂ ಹೇಳಿಕ್ ಹೋಗ್ತು. ಅಷ್ಟು ತೊಳಪಟ್ನ ಆದ್ಮೇಲೆ ಹೇಳ್ತ ಎಲ್ಲ ನೋಡಿದ್ದೇ ಹಣೆ ಬರವೇ ಇದು.
ಆ ಪಂಗಡೆ ಆಡ ಬದ್ಲಿಗೆ ಈ ನಂಗೆ ಈ ಸ್ವೀಟೇ ಆಡ್ರೆ ಇಷ್ಟೆಲ್ಲ ಕಳಿತಿತ್ತಿಲ್ಲ ಅಲ್ದನೆ. ಒಂದೊಂದ್ಸಲ ಹಿಂಗ್ ಸುಮಾರು ಬರ್ತಾ ಇರುತ್ತವಲ್ಲ.
ಅಯ್ಯೋ ಸುಶೀಲಕ್ಕ, ಅಲ್ದೆ ಅಯ್ಯೋ ಸುಮ್ಮನೆ ನೀನು ಯಾವ್ದಾದ್ರೂ ಅಷ್ಟೇ, ಎಲ್ಲ ಆಟನೂ ಹಣೆ ಬರ ಅಷ್ಟೇ. ಎಮ್ಮನೆ ಮಾಡಿ ಹೇಳ್ತಾನೆ.
ಹ್ಮ್ ಹ್ಮ್
ಹತ್ತು ವರ್ಷದ ಹಿಂದೆ ಹುಕ್ಲಿ ನಾಟಕಕ್ಕೆ ಹೋಗ್ತಿ ಹೇಳಿ ಹೋಗ್ಕೊಂಡು ಸೈಕಲ್ ತಗೊಂಡು ಹೋದವ ಮಾರನೇ ದಿನ ಸಂಜೆ ಆದ್ರೂ ಮನೆಗೆ ಬಂದಿಲ್ಲ.
ಅಯ್ಯ ಹ್ಮ್
ಯಾರ ಹತ್ರ ಕೇಳ್ತೆ ಆತ? ಅಂತೂ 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 ಅಪರಾತ್ರಿ ಹತ್ತು ಗಂಟೆಗೆ ಅಂತೂ ಬಂದ. ಆತ ನಡ್ಕೊಂಡು ಬನ್ನಿ, ಸೈಕಲ್ ತಗೊಂಡು ನಡ್ಕೊಂಡು ಬಂದ.
ಎಂತ ಅದು ಇದ ಹೂವಿತ್ತ ಹಾಳಾಗೋತ ಸೈಕಲ್ಲು.
ಹಾಳಾಗಿದ್ದಲ್ದೆ ಇಪ್ಪತ್ನಾಲ್ಕು ಮೈಲ್ ನಡ್ಕೊಂಡು ಬಂದ.
ಹ್ಮ್
ಎಂತ ಕಾಣ್ಬೇಕು ಎಂತ ಕೇಳ್ರು ಬಾಳ್ ವಾಳ್ದಾರಿಲ್ಲ ಅವಂಗ್ ಗೊತ್ತಾಗ್ತಿದೆಯೇ, ಬರ್ಬಡಿಯಾಗಿದ್ದವ.
ಬರು ದೂರ ಆಗ್ತಾರೆ ಅಲ್ಲ, ಒಂದು ಒಳದಾರಿ ಇತ್ತಲೆ ಒಂದು. ಹ್ಮ್ ಹ್ಮ್
ಅವ ಹುಚ್ಚು ಓಡ್ತ ಆತ. ಆದ್ರೆ ಎಂತ ತಗೋದು ಕಡೆಗೆ ಅಪ್ಪನೇ ಬಾಯಿ ಬಿಡಿಸ್ದ ಅತ್ತ. ಎಂತ ಮಾಡ್ರು ಹೇಳ್ತೀನಿಲ್ಲೇ ಇದು ಬಾಯಿ ಬಿಟ್ಟ ಮೇಲೆ ಗುಡುಗುಡಿ ಮಾಡ್ಲಕ್ಕ ಕೂತ್ಕೊಂಡು ಆಡಿ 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 ಇಟ್ಕೊಂಡು ಕಡೆಗೆ ಸೈಕಲ್ ಇಟ್ಟ ಆಡಿಗೆ ಬಂದ.
ಹ್ಮ್ ಅಯ್ಯೋ ದೇವ್ರೆ,
ಒಟ್ಟು ತಕೊಂಡು ಎಪ್ಪತ್ತು ರೂಪಾಯಿ ತಕೊಂಡು ಹೋಗಿದ್ದ. ಎಪ್ಪತ್ತು ರೂಪಾಯಿ ಪೂರ್ತಿ ಖಾಲಿ ಮಾಡ್ಕೆ ಬಂದ. ಮ್ಯಾಲ ಸೈಕಲ್ಲು ಹೋದ.
ಆತ
ಅಯ್ಯೋ ಅಂತ ಅಪರಾಧ ಬಂದು ಮನೆ ಮುಟ್ಟಿದ್ದ.
ಹೌದಾ?
ಆಯ್ತ, ಈ ನಮೂನೆ ಎಲ್ಲ ಆಗ್ತು. ಕಡೆಗೆ ಇವರೇ ಮರುದಿವ್ಸ ಹೋಗಿ ಎಲ್ಲ ಹೇಳ್ಕೊಂಡು ಇದು ಮಾಡ್ಕೊಂಡು ಸೈಕಲ್ ಬಿಡಿಸ್ಕೊಂಡು ಬಂದ್ರಿ.
ಹೌದನೇ, ಈಗಿನ ಕಾಲದಲ್ಲೂ ಇದೇ ಮೇಲೆ ಒಂದೊಂದು ಒಂದೊಂದು ನಾವು ಹೇಳಲು ಹೋದ್ರೆ
ಇದೇ ನಮ್ಮನೆ. ಹೌದೇ ತಮ್ಮ, ನೀ ದೊಡ್ಡಕ್ ಮಾಡ ಹೇಳ್ತಿಲ್ಲ.
ಅವನಿಗೆ ಎಂತಕ್ಕೋ ನೀ ಎದ್ದು ಕಂಡಂಗ ಮಾಡ್ದ ಅಲ್ದನ?
ಹೌದು, ಯಾಕೆ
ಹೌದಾ? ಇಲ್ಲ
ಅವನು ತಮ್ಮ ನೋಡ.
ಹ್ಞೂ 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 ಹ್ಞೂ
ಹಾ ಹಾ, ಸ್ವಲ್ಪ ದೊಡ್ಡ ಮಾಡ, ರಾಶಿ ದೊಡ್ಡ ಮಾಡ.
ಅಲ್ಲ, ಯಾರು ಹೇಳಿದ್ದೆ ನೀ ಮತ್ತೆ ಯಾರತ್ರ ಹೇಳಡ?
ಎಂತ?
ಹಿಂಗೆ ಹೇಳಿದೆಯಲ್ಲ ಈಗ.
ಹ್ಮ್
ನಮ್ಮನೆ ಭಾವಗಳು ಹಂಗೆಯ.
ಹೌದನೇ?
ಅಯ್ಯೋ, ನಾವು ಹೆಂಗಸೆಲ್ಲ ಹೇಳಲು ಹೋದ್ರೆ ಕಡೆ ದೊಡ್ಡ ನಂಬ್ರ ಹೋಗ್ತು.
ಹೌದು.
ಎಷ್ಟೋ ದಿನ ಕಥೆ ಅಂತ ಗೊತ್ತಿದ್ದ,
ಹ್ಮ್
ಎತ್ತರು ಅನ್ನವ ತಕೊಂಡು ತಿರುಗೇಟಕ್ ಹೋಗ್ದ.
ಹ್ಮ್
ಕಡೆ ಗೊಪ್ಪಕ್ಕಿರೆ ಬಸ್ ಚಾರ್ಜಿಗೂ ಈಚೆ ಮೂರು ದಿನ ನಾಲ್ಕು ದಿನ ಕೂಡ ನಡ್ಕ ಹೋಗ್ದು.
ಹ್ಮ್ ಅವ ಮೊದ್ಲಿನ ಹೇಳಿ ಹಂಗೆ ಗೊತ್ತಿತ್ತು.
ಹ್ಮ್
ಹ್ಮ್ ಹೇಳಿದ್ದ ಕೇಳಿದ್ಯಾ?
ಹೌದೇ?
ಹ್ಮ್
ನಾವು ಹಿಂಗೆಲ್ಲ ಮಾಡ್ತಾಳೆ ಹೆಸೆ ಕೇಳಲ್ ಗೊತ್ತಾನೆ, ಗಂಡಸ್ರ ಕೇಳೇ ದಟ್ಟಿಲ್ಲ.
ಹೌದೇ? ಹಬ್ಬ ಕರೀಲಿ ಹೋಗುವ ನಾಲ್ಕು ಉಯ್ದಿದ್ವಿ ಅದು ಗೊತ್ತಿದ್ನೇ ಇಲ್ಲ.
ಹೌದು ರೈತಿ.
ಹೆಂಗ್ ಗೊತ್ತಿದ್ದ ವಿಚಾರ ಹೆಂಗ್ ಗೊತ್ತಿದ್ದೆ ಇಲ್ಲ. ಹಾ, ಕೇಳ್ತಿದ್ದೆ ಕೇಳ್ತಿದ್ದಂಗಿಲ್ಲ.
ಯಾನ್ ಮನೇಲಿ ಒಂದ್ ಮಾತು ಅವ್ರ ಹತ್ರ ಅತ್ಲಾಗಿ ದುಡ್ಡು ಲೆಕ್ಕಾಚಾರ ಇಲ್ಲ ಅಂತೂ ಇಲ್ಲ.
ಹ್ಮ್
ಅತ್ಲಾಗಿ ಹಿಸೆ ಕೇಳ್ಬಿಡಿ ಹೇಳಿದ್ರೆ ಯಾಮದೇ mahabharat.
ಅವ್ರು ಕೇಳುವಂಗೆ ಇಲ್ಲ ಬಿಡು, ನಾವು ಮಾತಾಡುವಂಗೆ ಇಲ್ಲ ಇದ್ರ ಬಗ್ಗೆ.
ಹೌದೇ?
ನೋಡಿ ನೋಡಿ ಸುಶೀಲಕ್ಕ, ನೋಡಿ ನೋಡಿ,
ಈಗ ಇವ ಎಂತ ಹೇಳ್ತಾ ಇದ್ದ, ಕೌರವ ಎಂತ ಹೇಳ್ತಾ ಇದ್ದಾರ?
ಇಲ್ಲಿ ನೋಡು, ಇಲ್ಲಿ ನೋಡು, ಸೀರೆ ಎಳೆ ಹೊಂಟೆ ಬಿಟ್ಟ.
ಕೈ ಮುಗಿದು ಕೇಳ್ಕೊಂತಲೇ ಅದು, ಆದ್ರೂ ಬಿಟ್ಟಿದ್ನಿಲ್ಲ. ಒಬ್ಬನೊಬ್ರಾರು ಸರಿ ಮಾತಾಡ್ತಾನೆ. ಹ್ಮ್ ಇದೇನು ಮೈನೆ ಆಗುತ್ತೆ.
ಹೌದೇ, ಪಾಪ ನೋಡಿ ಎಂತ ಪರಿಸ್ಥಿತಿ ಬಂದ್ಬಿಡ್ತು ಅಲ್ಲ.
ಅಯ್ಯೋ, ಆ ನಮ್ನಿ ಅದು ಕೈ ಮುಗಿದು ಕೇಳ್ಕೊಂಡ್ರು ಬಿಟ್ಟಿದ್ವಿಲ್ಲಲೆ, ಒಬ್ಬವಾರು ಮಾತಾಡುವನೆ.
ಹೌದಲ್ಲ, ಎಲ್ಲ ನೋಡ್ತಾ ಇದ್ದ, ಕೊಲ್ಲ ಕುಂತಿದ್ದ.
ಅಯ್ಯೋ,
ಮಂಡೆ ಬಿಚ್ಚ ಆಡ್ಕೊಂಡೇ ಇದ್ದು. ಅಯ್ಯೋ ಹೌದಾ,
ನೀಟಾಗಿತ್ತಡ ಎಳ್ಕೊಂತಿದ್ದುದು.
ಅಯ್ಯೋ ದರಿದ್ರಗೆಟ್ಟ ಮುಟ್ಟಿದ್ರೆ ಸಾಕು ಅದನ್ನ. ಯಾವ ನಮೂನಿ ಸಾಯ್ತಿವೆ ಆ ಮೈಲಿಗೆ ಮುಡಿಚಿಟ್ಟು ಎಂತದೂ ಇಲ್ಲ.
ಅದೇ ನಮ್ಮಿನೆಯ ಅವಕ್ಕೆ ಬೇಕಾದ್ರೆ ಎಂತದೂ ಇಲ್ಲ.
ಹೌದಲ್ಲೇ?
ಹ್ಮ್, ಹಿಂಗೆ ಮಾಡ್ತಾರೆ.
ಹಾ, ಹಂಗ ಮಾಡ್ತ. ಹೌದೇ?
ಕೃಷ್ಣ ಕೃಷ್ಣ ಗೋವಿಂದ ಗೋವಿಂದ ಕರಿತಾ ಇದ್ದಾನೆ. ಹೌದು, ತಡಿ ತಡಿ ತಡಿ, ಈಗ ಬರ್ತಾನ, ತಡಿ ನೋಡೋಣ.
ಹೌದಾ? ಹ್ಮ್, ಹೌದಾ? ಕೃಷ್ಣ ಬಂದ ನೋಡು, ಬಂದ. ಹೌದಾ? ಆ ಬದಿಯಿಂದ ಸೀರೆ ಬಿಟ್ಟ. ಈಗ ಹೆಂಗ ಎಳಿತ, ಈಗ ಹೆಂಗ ಎಳಿತ, ಬಿಟ್ಟ ಬಿಟ್ಟ ಸೀರೆ ಬಿಟ್ಟ.
ಹೌದು ಅದಾ ನೋಡು, ದುಶ್ಯಾಸನ್ ಯಾ ನಮ್ನಿ ಎಳೆದು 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 ಹಾಕ್ತಾ ಹೇಳಿ.
ಹಾ, ಕೃಷ್ಣ ಮೊದ್ಲೇ ಬಂದ್ರೆ ಎಂತ ಆಗಿತ್ತೆ?
ಹೌದಲೆ, ಕೃಷ್ಣ ಮೊದ್ಲೇ ಬರಕಾಗಿತ್ತೆ.
ಬರಕಾಗಿತ್ತು. ಹೌದು. ಆ ನೋಡು, ಆ ನಮೂನಿ ಎಳೆದು ಎಳೆದು ಹಾಕ್ತಾ ಇದ್ದ ಸುಟ್ಟು ರೂಪ ನೋಡ್ರೆ ಸಾಕು, ಹೊಟ್ಟೆ ಕೋಣ ಮಾಡ್ದಂಗ್ ಮಾಡ್ತಾ. ಮಾನ ಮರ್ಯಾದೆ ಇಲ್ಲ ಅವನಿಗೆ.
ನೋಡೆ ಆ ಭೀಮನ್ ನೋಡೆ, ಹಂಗ್ಯಾರ್ದೆ ಕುಕ್ಕರಿಸಿದ್ದ.
ಗುಡ್ಡೆ ಕುತ್ಕೊಂಡ ಕುತ್ಕೊಂಡ ಎಂತ ಮಾಡೋದು ಆಗಿಲ್ಲ ಅವನ ಹತ್ರ. ಕೃಷ್ಣನ ಹತ್ರ ಎಷ್ಟು ಸೀರೆ ಇದ್ದು ನೋಡೆ, ಜವಳಿ ಅಂಗಡಿನೇ ತಂದಿಗಿನ್ನ ಎಂತದೇ.
ಇದು ಸೀರೆನ ಪತ್ಲನ ಎಂತನ ಅದ ಚಲೋನೇ ಇತ್ತು ಅಲ್ದೆ. ಆದ್ರೂ ಕೃಷ್ಣ ಸೀರೆ ಕೊಟ್ಟಿದ್ದೆಲ್ಲ ಆತು. ಆದ್ರೂ ಕೃಷ್ಣನು ಅನಮ್ನಿ ಸೀರೆ ಎಳೆದ್ ನೋಡ್ಕೊಂಡು ಯಾಕೆ ನೆಗಿ ಹೊಡಿತ್ನಲೆ.
ಅಯ್ಯೋ ಮಳ್ಳು, ಹೌದು ಕಲ್ದೆ ಅವನು ಹೇಗೆ ಆಡಿದ್ದು.
ಹ್ಮ್,
ಹ್ಞೂ, ಯುವಕ ಸಹ ಹದ ಹಾಕೋ ವೇಳೆಯ ನೆಗೆಡ್ತಾ ಇದ್ದ ತೆಳುತ್ತ. ಹ್ಞೂ, ಎಂತ ನೆಗೆಡ್ತೀನಿ, ಭಗವಂತನ ಸ್ವರೂಪ ಅದು.
ಹೌದು ಹೌದಾ, ಹೌದೇ ಹೌದೇ. ನೋಡು ಅಲ್ಲಿ ದುಶ್ಯಾಸನ ಸಾಕಾಗಿ ಬಿದ್ದೋದ. ಹೆಂಗಾತು ಈಗ? ಈಗ ನೋಡು ಎಂತ ಆಗ್ತು ನೋಡು. ಅದಾ
ಅಯ್ಯೋ ಎಂತ ಕುಣಿತಲೆ, ಆ ಆ ಅದು ಕರೆಂಟ್ ಹೋತಲೆ.
ಆತೋ ಇಲ್ಲ.
ಅಯ್ಯೋ ಎಷ್ಟು ಚಲೋದಾಗಿತ್ತು ಮಾಹಿತಿ, ಕರೆಂಟೇ ತೆಗೆದ್ಬಿಟ್ಟ.
ಹೌದಲ್ಲೇ,
ಆ ಲೈನ್ ತೆಕ್ಕ ಕುತ್ಕೊಂಡ್ಬಿಟ್ಟ. ಇನ್ನು ಎಷ್ಟೊತ್ತಿಗೆ ಆಗ್ತದೆ ನಾನು.
ಹೌದೇ.
ಹೌದು
ಈಗ ಈಗ ಎಲ್ಲರಿಗೂ ಸಿಟ್ಟು ಬರ್ತಿತ್ತು ಅಲ್ದನೆ.
ಹೌದೇ.
ಈಗಲೇ ಯಾವ್ದ ಸಿಟ್ಟು ಬಪ್ಪುದು?
ಈಗ ಈಗೆಲ್ಲ ಒಂದ್ಸಲ ಎಲ್ಲರೂ ಹಾ ಹುಸುಗು ಹರಿತ ಎಂತ ಮಾಡೋದು ಆಗ್ತಿಲ್ಲಿಯೇ.
ಹಾ, ಸಿಟ್ಟು ಬಂದು ಹೌದೇ, ಸಿಟ್ಟು ಬಂದು ಇದು ದ್ರೌಪದಿನೂ ಪ್ರತಿಜ್ಞೆ ಮಾಡೋದೆಲ್ಲ ಇತ್ತಿತ್ತೆ.
ಹೌದು,
ಅವ್ನ್ ಮಂಡೆ ಕುಟ್ಟಿಗೆತ್ತಿಲ್ಲ, ಅದು ಮಂಡೆನೇ ಬಾಚ್ಕೆತಿಲ್ಲ.
ಹಾ ಹೌದಡ, ಮಂಡ್ಯನೇ ಬಚ್ಚಿತ್ತಿಲ್ಲ.
ಒಂದು ಹದಿನೈದು ವರ್ಷ ಹಂಗೆ ಇರ್ತದು.
ಅದು ಎಂತ ಯಾರದ್ದು ಇದು ಇವಂದೇ ಅಲ್ದ, ದುಶ್ಯಾಸನಂದೇ ಅಲ್ದ, ಎಂತ ಎಲುಬುನಲ್ಲಿ ಬಾಚ್ಕೆತ್ತಿ ಹೇಳು.
ಹೌದೇ, ಅದೆಲ್ಲ ಹೇಳೋದಿತ್ತಿತ್ತೆ ಈಗ.
ಓಹೋ, ಪ್ರತಿಜ್ಞೆ ಮಾಡ್ತಿತ್ತು.
ಅದು ಇತ್ತು. ಭೀಮನು ಒಂದ್ಸಲ ಎದ್ಕೋತಿದ್ದ ಈಗ.
ಹ್ಞೂ, ಅದೊಂದು ಮನೆ ಹಠ ಮಾಡಿನಿ.
ಯಾಕೆ ಕಣ ಬಂತು ಬಂತು ಹೇಳತಕ್ಕವ ಇದೇ ನುಮ್ನಿನ ಎನ್ನ ಹಣೆ ಬಾರನೆ ಇಷ್ಟು ಯಾವಾಗ್ಲೂ ಹಿಂಗೆ ಕರೆಂಟೇ ಹೋಗ್ಬಿಡ್ತು.
ಹ್ಮ್ ಹ್ಮ್ ಹೌದಲ್ಲೇ ಹೌದಲ್ಲೇ, ನೀ ಎಷ್ಟೊತ್ತಿಗೆ ಕೊಡ್ತುವನ ಅಲ್ದೆ ಸುಶೀಲಕ್ಕ, ರಾಮಾಯಣದ ರಾವಣ ಸೀತೆ ಹೊತ್ಕೊಂಡೋಗಿ ತಿಂಗ್ಳುಗಟ್ಲೆ ಇಟ್ಕೊಂಡ್ರುವ ಹಿಂಗೆಲ್ಲ ಸೀರೆ ಎಲ್ಲ ಹೇಳ್ತೀನಿ ಅವ.
ಹೌದೇ, ರಾಕ್ಷಸರಾದ್ರೂ ಅನಮ್ಯ ಆಗಿತ್ತಿಲ್ಲ. ಇವು ನೋಡು, ಇವೆಲ್ಲವ ಮನುಷ್ಯರೇ, ರಾಕ್ಷಸರಂತೂ ಅಲ್ದಲೆ.
ಒಂದ್ ಲೆಕ್ಕದಲ್ಲಿ ಹೇಳ್ತೀವಿ ಮನೆವೇ ಅಲ್ದನೆ.
ದಾಯಾದಿಕ್ಕಳೇ, ಕುಟುಂಬದವು ಹತ್ರ ದಾಯಾದಿಕ್ಕ.
ಹೌದೇ? ಹೌದೇ, ಹಿಂಗ್ ಮಾಡ್ತೀವಲ್ಲೇ.
ಈಗಿನ ಕಾಲದಲ್ಲಿ ಒಪ್ಪದೇ ಊರಿಂದವ.
ಹ್ಮ್ ಹೌದೇ?
ಹ್ಮ್, ರಾಕ್ಷಸರು ಇಲ್ಲ ಎಂತದೂ ಇಲ್ಲ, ಇವರದ್ದೇ ರಾಕ್ಷಸ ರೂಪ.
ಮನೆಯಲ್ಲೇ ರಾಕ್ಷಸರು ಇರ್ತಾವ.
ಹಾ,
ಹೌದೇ? ಗದ್ದೆಕೇರಿ ಪರಮೇಶ್ವರಿ ಕತೆ ಆಗಿದೆ ಅಂತದು
ಎಂತಾಜು?
ಯಾರಿಗೆ ಯಾರಿಗೂ ಗೊತ್ತಿಲ್ಲ.
ಹ್ಮ್,
ಮನೆ ಬಿಟ್ಟಿಗೆ ಹೋತಾಡ ಮನೆ ಬಿಟ್ಟಿಗೆ ಹೋತಾಡ ಹೇಳಿ ಗೌಜಿ ಹಾಕಿದ.
ಪರಮೇಶ್ವರದ.
ಹೌದೇ?
ಹೌದು, ಬಸ್ರು ಇದ್ದಾಗಲೇ ಓಡೋಗಿದ್ ಹಂಗ.
ಗೊತ್ತಿದ್ದಕ್ಕೆ ಗೊತ್ತಿದ್ದು ಅದು. ಹೌದೇ?
ಕಡೆಗದು ಸುಮಾರ ಐದಾರು ವರ್ಷ ಮನೆಗೆ ಬಂದಿಲ್ಲಡಲೆ.
ಬಂದಿದೆ ಮನೆ ಬಂದೇ.
ಅದು ಮಾಡಿ ಹುಟ್ಟು ಸುಮಾರು ದೊಡ್ಡ ಆದ್ಮೇಲೆ ಬಂದಿಡ ಮನೆಗೆ.
ಹೌದೇ?
ಎಲ್ಲರೂ ಓಡೋಗಿತ್ತು.
ಹಂಗೂ ನಿಂಗೂ ಶಿವ ಅಡಪಾಡ ಗೊತ್ತಿದ್ದು ಹಂಗಾರೆ.
ಹೋದೆ, ಓಡೋಗಿತ್ತೋಳ.
ಹೌದು.
ಒಂದ್ಸಲ ಗೌಜಿ ಆಗಿತ್ತಲೆ.
ಜನ ಒಂದೊಂದು ನಮೂನಿ ಹೇಳುತ್ತ.
ಹ್ಮ್
ಆದ್ರೆ ಅದ್ರಲ್ಲಿ ಕತೆ ಎಂತದ್ದು ಗೊತ್ತಿದ್ದ?
ಹ್ಮ್
ಅದ್ರ ಬಾ ನೋಡಿದ್ಯೇನೆ?
ಹ್ಮ್,
ಹಿಂಗೆ ಕೊಕ್ಕಿ ಹಿಂಗೆ ತುಂಡು ಮೀಸೆ ಮಾಡ್ಕೊಂಡು ಒಬ್ಬ ಇತ್ನಲ್ಲ ಇಲ್ಲಿ ನೋಡಿ.
ಹೌದೇ, ಯಾ ನೋಡಿದ್ದಿ ಒಂದ್ಸಲವ?
ಈ ಮೂಗಿನ ರೊಣೆ ಮೀಸೆ ಕೂಡ್ಕೊಂಡೇ ಇದ್ದಲೆ ಇಲ್ಲಿ ಅವ್ವ. ಅವ್ವ ನೀ ನೋಡಿದ್ದೆ ಎಲ್ಲ ದೇವಸ್ಥಾನ ದೇವಸ್ಥಾನಕ್ಕೆಲ್ಲ ಗೊತ್ತಾ?
ಹೌದೇ, ವನಮ್ನಿ ಹಿಂಗ್ ನೋಡ್ಕೋತ ಹೋಗ್ತಾ.
ಹೌದಾ? ಕಂಡಿಯೋ? ಹೌದು, ಅವನಯ್ಯ. ಹ್ಞೂ, ಇಲ್ಲಿಯೇನೆ ಸ್ವಲ್ಪ ತ್ರಾಸ ಕೊಟ್ಟಿದ್ನಲ್ಲೇ ಪಾಪ ಅದಕ್ಕೆ.
ಹ್ಮ್, ಪರಮೇಶ್ವರಿಗೆ.
ಹೌದು, ಯಾರಿಗೂ ಗೊತ್ತಿಲ್ಲ.
ಹ್ಮ್,
ಇದ್ರ ಗಂಡ ಪಾಪ ಬಾಬಾ ಅಂತೀವ ನಮ್ಮನೆ. ಹೇಳ್ದಷ್ಟು ಕೆಲಸ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಇಪ್ಪಮ್ಮ ಪಾಪ.
ಅಯ್ಯೋ,
ಹ್ಞೂ, ಎಂಥದ್ದು ಅವ್ನ್ ಗೊತ್ತಾಗ್ತಿಲ್ಲ. ಅವ್ ಮನೆ ಬದಿಗೆ ಇಲ್ಲೇ ಒಂದು ಕೂಡಲೇ ಇದೇ ನೆಮ್ಮದಿ.
ಸೀರೆ ಸೆಳೆಯೋದು ನನಗೆ ಇಷ್ಟೆಲ್ಲ ಕತೆ ಗೊತ್ತಿತ್ತಿಲ್ಲ.
ನಂಗೆ ಗೊತ್ತಿದ್ದು.
ಇದು ಎಲ್ಲಾದ್ರೂ ನೋಡಿದ್ದೆಯೇ? ನಿಂಗ ಆ ಸುದ್ದಿ ಗೊತ್ತಿದ್ದ ಗೊತ್ತಿದ್ದ ನಿಂಗೆ?
ಯಾವ
ಗೊತ್ತೇ, ಮಾಟ್ಲ ಮನೆ ಪಾರ್ವತಿ ಮಗಳು, ಮಾಟ್ಲ ಮನೆ ಪಾರ್ವತಿ ಗೊತ್ತಿಲ್ಲೇನೆ?
ಹ್ಮ್ ಹ್ಮ್
ಅದ್ರ ಮಗಳ ಮದುವೆ ಆಗಿತ್ತಲೇ
ಹೌದು ಹೌದು ಹೌದು, ಮದುವೆ ಆಗಿತ್ತು. ಈಗ ಅದು ಇಲ್ಲೆಲ್ಲ ಕೊಟ್ಟಿದ್ವಿ ಅದ್ರ.
ಐದಾರು ವರ್ಷ. ಇದಕ್ಕೆ ಗೆಡ್ಡೆ ತೋಟಕ್ಕೆ
ಹೌದೇ ಹೌದು. ಹಾ, ನೋಡಿದ್ದೆ ನೋಡಿದ್ದೆ.
ಒಂದು ಕತೆ ಅಂತ ಗೊತ್ತಿದ್ದ.
ಹಾ,
ಕನ ಕೂಸೆ ಅದು.
ಹೌದಾ?
ಹ್ಮ್,
ಹ್ಮ್ ಹ್ಮ್ ಹೌದು.
ಘನ ಕೂಸಾಗಿತ್ತು.
ಹ್ಮ್
ಅದ್ರ ಗಂಡನ ಕಾಸವ ಅಕ್ಕನ ಗಂಡನಡ.
ಅಕ್ಕನ ಗಂಡನೇ.
ಹ್ಮ್ ಅದ್ರ ಗಂಡ ಇಲ್ಲೇನೆ, ಗಂಡನ ಅಕ್ಕನ ಗಂಡ ಎಂತಾಗವೆ, ಅದಕ್ಕೆ ಎಂತಾಗ ಕತೆ?
ಹ್ಮ್ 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 ಅದಕ್ಕೆ ಅಣ್ಣ ಅಣ್ಣ ಆಗ್ತ.
ಅಣ್ಣಗವೆ.
ಹೌದು.
ಸಂಬಂಧಕ್ಕೆ ಹೋದ್ರೆ ಅಣ್ಣಗವಲೆ.
ಹ್ಮ್
ಎಂತ ಕಡಿಮೆ ತ್ರಾಸ ಕೊಟ್ಟಿದ್ನಿಲ್ಲೇಡ.
ಅದಕ್ಕೂ
ಹೋದೆ ಅದು ನೋಡಲಿ ಚಂದ ಇತ್ತಲೆ.
ಹ್ಮ್ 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 ಹೌದೇ?
ನೀನು ಯಾನ್ ಹೇಳ್ದಂಗ್ ಕೇಳು,
ಹ್ಮ್
ನಿಂಗೆಲ್ಲ ಚಲೋ ಅನುಕೂಲ ಮಾಡ್ಕೊಡ್ತೀನಿ.
ಹೇಳ್ಕೊಂಡು.
ಹ್ಞೂ, ಒತ್ತಿ ನಿಂತಿದ್ದಿಲ್ಲ ಅದು.
ಹ್ಮ್
ಪದೇ ಪದೇ ಆನುಮ್ನಿ ಹೇಳಿ
ಹ್ಮ್
ಅದಕ್ಕೆ ಹಣ ಕೂಸೆ ಪಾಪ ಹಂಗಿದ್ದಕ್ಕೆಲ್ಲ ತಯಾರಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಹಂಗಿದ್ದಕ್ಕೆ ತಯಾರಾಗಿಲ್ಲ.
ಹ್ಮ್
ಕಡೆಗೂ ಮಾಡಿದೆ ಅಂತ ಗೊತ್ತಿದ್ದ.
ಹ್ಮ್ ಎಂತ ಮಾಡ್ದ?
ಅಪ್ಪಂಗೊಂದು ಮಗನದೇ, ಅಪ್ಪಂಗೊಂದು ಮಗ.
ಹ್ಮ್ ಹ್ಮ್
ಅವ್ರ ಮನೆಯಲ್ಲೇ ಹುಳುಕ್ ಹಚ್ಚಾಕ್ ಹಚ್ಚಾಕ್ ಹಚ್ಚಾಕಿ ಅಪ್ಪಂಗೆ ಮಗಂಗೆ ಇಸೆ ಮಾಡಿಸಿ ತೊಳಪಕ್ಷ ಮಾಡ್ಬಿಟ್ಟಿದೆ.
ಅಬ್ಬಾ ಹೂವಾರು ಯಾವ ಮೈ ಮೇಯ್ತೀನಿ.
ಹ್ಮ್ ಆ ನಮೂನಿ ಮಾಡಿ ಅಯ್ಯೋ
ಹಾ ಹೌದೇ? ರಾಮಾಯಣದಲ್ಲಿ ಕೀಚಕಿದ್ದ ಹೇಳ್ತಾರೆ, ಮಹಾಭಾರತಲ್ಲೇ ಬರ್ತನವ.
ಮಹಾಭಾರತದಲ್ಲೇ ಆಗನವೇ. ಹ್ಮ್, ಮಹಾಭಾರತದಲ್ಲೇ ಬರ್ತದೆ ಕೀಚಕ.
ಹೌದಾ? ಅದೇ ನಮೂನಿ ಆತಲೆ ಎಲ್ಲ ಹಂಗೆಯ. ಈ ಭೀಷ್ಮಾಚಾರ್ಯ ಸುಮ್ಮನೆ ಕುಂತಿದ್ಯಾ ಅಂತಕ್ಕೆ ಅವ ಅಪ್ಪಿದೇನೆ ಹೆಂಗ ಆ ಕಥೆನೂ ಗೊತ್ತಿದ್ದು ಅದನ್ನೂ ಕೇಳದವನೇ ನಾನು ಟಿವಿಯಲ್ಲಿ. ಆ ಶಂತನು ಇದ್ದಿದ್ನಲೆ.
ಶಾಂತಾರಾಮ.
ಶಾಂತಾರಾಮ ಅಲ್ರೇ,
ಹ್ಮ್
ಅವು ಶಾಂತಾರಾಮ ಹೇಳ್ದಂಗೆ ಕೇಳ್ತು. ಶಾಂತಾರಾಮ ಅಲ್ಲ ಅವ, ಶಂತನು ಹೇಳಿ.
ಓ, ನೀನು ಮಹಾಭಾರತ ಸುದ್ದಿ ಅದ ಹೇಳ್ತಾ ಇದ್ದಿದ್ದು.
ಹೌದೇ?
ನಾನು ಶಾಂತಾರಾಮ ಅಂತ ಯಾರು ಈ ಶಾಂತಾರಾಮ ಮಾಡ್ಕೊಂಡೆ.
ಅಯ್ಯೋ ಅವ ಅಂತೆ, ಅವಲ್ಲ ನೀ ಒಂದು ಸುದ್ದಿ ಕತೆ ಹೆಂಗೋ ಒಂದು ನೆನಪಾತ ಇದೆಯೋ.
ಹ್ಮ್ ಹ್ಮ್ ಹೌದು, ಶಾಂತ ನೋಡಿದ್ನಲ್ಲ ಅದ.
ನಾನು ಇದ್ದಿದ್ದ. ಹಾ ಅವ ಅಲ್ಲದೆ ಅವ ಅವ ಎಂತ ಮಾಡಿದ್ದ ಗೊತ್ತಿದ್ದು?
ಹ್ಮ್
ಭೀಷ್ಮ ದೊಡ್ಡಾದ್ಮೇಲೆ ಎರಡನೇ ಮದುವೆ ಅಪ್ಪನ ಹೋದ.
ಹೌದು ಹೌದಾ?
ಅವು ತೋರಿಸ್ತಾವು.
ಹ್ಮ್
ಹೌದಾ? ಅದು ಅಂಬಿಗ್ರ ಪೈಕಿ ಊಟಿಗೆಲ್ಲ ಅಂಬಿಗ್ರ ಪೈಕಿದು ಆ ಇದು ಮಾಡ್ತೀವಲ್ಲ ಹೇಳಿ, ದೋಣಿಲೆಲ್ಲ ಮೀನು ಹಿಡಿಯಲೆಲ್ಲ ಹೋಗ್ತೀವಲ್ಲೇ, ಅವ್ರ ಪೈಕಿ ತಡ ಹುಡುಗ ಚಂದಿದ್ದು ಮುಳ್ಳು ಹತ್ತು ಹೋಗ್ಕೊಂಡು ಕಡೆ ಅಪ್ಪನ ಕೇಳಗು ಅಂತ.
ಹ್ಮ್ ಹ್ಮ್ ಹೌದೇ? ಹ್ಮ್ ಹ್ಮ್ ಅವು ಇದ್ರೆ ಪೈಕಿ ಅವು ಹುಷಾರಿರ್ತಾವ, ನೋಡಿದ್ರೆ ಅಂತೂ ತಿಳಿತಿಲ್ಲ ಕಾಣ್ತು.
ಹಾಗೆ ಇದ್ರ ಪೈಕಿ ಹೋಗು. ಅಯ್ಯೋ ಸಾಮಾನ್ಯ ನೋಡಿಲ್ಲ. ಅಪ್ಪನ ಹತ್ರ ಕರ್ಕ ಬಂತು.
ಹ್ಮ್ ಹ್ಮ್ ಹ್ಮ್
ಮೊದಲತ್ತಿ ಹೇಳಿದ್ದ ಶಂತನು, ಇವ್ ರಾಜ ಮಹಾರಾಜ, ಶಂತನು ಮಹಾರಾಜ ಅಲ್ದ.
ಹೌದು.
ಹ್ಞೂ ಕರ್ಕ ಬಂತು ಅಪ್ಪನ ಹತ್ರ.
ಹ್ಮ್
ಅಪ್ಪ ಬಿಡಿಯ ಬಿಟ್ಟು ಹೇಳೇ ಬಿಟ್ಟವ.
ಹ್ಮ್ ಹ್ಮ್
ಹ್ಞೂ ಎಂತ ಗೊತ್ತಿದ್ದ, ಮದುವೆ ನನ್ನ ಮಗಳು ಕೊಡ್ಲಿಕ್ಕೆ ಅಡ್ಡಿಲ್ಲ, ಆಯ್ತಾ ಇಲ್ಲ, ಆದ್ರೆ ಅದಕ್ಕೆ ಹುಟ್ಟಿದ್ದ ಮಗಂಗೆ ರಾಜ್ಯ ಕೊಟ್ಬೇಕು ಅಂಬ.
ಹ್ಮ್ ಅಲ್ಲ, ಇವಾಗ ಒಂದು ಮದುವೆ ಆಗಿತ್ತು, ಹಂಗಾರೆ ನಂಗೆ ಬೇಡ ಹೇಳಿ ಮನೆಗೆ ಬಂದ್ರೆ ಆಗಿತ್ತ.
ಹಾ ಹಾ ನೀ ಬಂದ್ರೆ ಆಗಿತ್ತಪ್ಪ.
ಹ್ಮ್
ಈ ರಾಜ್ಯ ಕೊಡಬೇಕು ಆ ಹುಡುಗಿ ಮಗಳಿಗೆ ಬೋಲ್ಡ ರೂಪ ಆತ.
ಕಾಟಿಗೆ ಇವ ಇವ್ ಮನೆಗ್ ಬಂದವನಂತೂ ಆರಾಮಿಲ್ಲ ಇತ್ತಡದ.
ಹೌದು, ನಿಂಗೂ ಸ್ವಲ್ಪ ಗೊತ್ತಿದ್ದಲ್ಲ, ಮನೆ ಬಂದವಂಗೆ ಹಸಿಗ್ಲಿಲ್ಲ.
ಹೌದೇ, ಅವನಿಗೆ ಕೇಳಿದ್ದಿ.
ಅದ ನಮ್ಮನೆ
ಒಳ್ಳೆ ಒಳ್ಳೆ ತಲೆಗೆ ಹತ್ತೋಜ ಅವಂಗೆ.
ಈ ಪ್ರೇಮ ಜ್ವರ ಬಂದೋತು ಅವಂಗೆ. ಹಂಗೆ ಏನಕ್ಕೆ ಆಣ್ ಮನೆಗೆ ಬಂದು ಮಲಗ್ಬಿಟ್ಟ.
ಹೌದೇ?
ಈ ಭೀಷ್ಮ ದೊಡ್ಡ ಮಗ ನೋಡಿ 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 ಇಟ್ಟ.
ಹ್ಮ್ ಹ್ಮ್
ಇವ ಆಸೆ ಹೇಳ್ತಾನೆ ಹೇಳಿ ಎಂತ ಹಕೀಕತ್ತು ಅಪ್ಪನ ಹತ್ರ ಎಲ್ಲ ಸರಿ ಹೇಳ್ದ.
ಹ್ಮ್
ತಾನು ಮದುವೆ ಆಗ್ತಾನೆ ಇಲ್ಲ ಪ್ರತಿಜ್ಞೆನೇ ಮಾಡ್ದ.
ಹ್ಞೂ ಮದುವೆನೇ ಆಗಿಲ್ಲ ಅದ.
ಇವು ಅಪ್ಪನ ಕಥೆನೇ ಮದುವೆ ಆಗ್ಲಿಲ್ಲ, ಎಂತಕ್ಕೆ ಹುಟ್ಟಿದ್ದು ಅದಕ್ಕೆ ರಾಜ್ಯಭಾರ ಮಾಡೋದು.
ನಾಳೆ ಅದಕ್ಕೆ ಹಿರಿಯ ಹೆಂಡತಿ ಮಕ್ಕ ಕಿರಿಯ ಹೆಂಡತಿ ಮಕ್ಕ ಜಗಳನೇ ಬೇಡ, ಇವ ಮದುವೆನೇ ಮದುವೆ ಆಗಿಲ್ಲ.
ಹಾ ಮದುವೆನೇ ಆಯ್ತು. ಕಡೆಗೆ ಅಂತೂ ಅದನ್ನ ಮದುವೆ ಮಾಡಿಸೇ ಬಿಟ್ಟ ಅವ, ಬಿಟ್ಟಿದ್ದಿಲ್ಲ. ಅಪ್ಪಂದೇ ಮದುವೆ ಮಾಡೋವ.
ಹೌದೇ?
ಈಗ ಇಲ್ಲಿ ಗಡ್ಡ ಬಿಟ್ಕೊಂಡು ಹಿಂಗೆ ನೋಡ್ತಿದ್ದ ಬಿಟ್ರೆ ಅವ ಅಪ್ಪನ್ನೇ ಮದುವೆ ಮಾಡ್ದವ.
ಹ್ಮ್
ಪ್ರತಿಜ್ಞೆ ಮಾಡ್ದ.
ಈಗ ಇವು ಎಲ್ಲರೂ ಆ ಸಂತಾನನೇ ಅಂತಾನೆ.
ಒಟ್ಟು ಅವೇ ಮಂತಂದವೆ, ಅದೇ ಮಂತಂದವೆ ಸುಶೀಲಕ್ಕ
ಒಟ್ಟಕ್ಕಾಗಿ ಈ ನಮ್ನಿ
ನೋಡು. ಹೌದಾ?
ಭೀಷ್ಮನೆ ಮದುವೆ ಹಾಕೊಂಡು ಮಕ್ಕ ಹುಟ್ಟಿದ್ರೆ ಹಿಂಗಾಗ್ತಿದ್ವು.
ಹಾ
ಇದು ಇದ್ದ ಹೆಂಡತಿ ಬಿಟ್ಟಿಕ್ಕೆ ಯಾರೋ ಬ್ಯಾರೆ ಹೆಂಗಸರು ಕಟ್ಕೊಂಡು ಹುಡ್ರು ಮಾಡ್ಕೊಂಡು ನಾಳೆ ಸಂತಾನ ಬೆಳೆದ್ರೆ ಇದೇ ನಮ್ನಿ ಹೊಡ್ಕ ಸಾಯತೆಯ.
ಹಾ ಎಂತೆಂತ ನಮೂನಿ ಕುತ್ಬೋದು ದೇವರಿಗೆ ಗೊತ್ತು.
ಹ್ಮ್ ದ್ರೌಪದಿಗೂ ಐದು ಜನರ ಸುಧಾರ್ಸ ಸ್ವಲ್ಪ ತ್ರಾಸೇ ಅಲ್ದನೆ. ಹ್ಮ್ ನಮಗೆ ಕಾಣ್ತು, ಒಂದ್ ಮಾಡ್ರ ಹಂಗೆ, ಎರಡು ಮಾಡ್ರೆ ಹಿಂಗೆ.
ಹೌದೇ ಹೌದೇ ಸುಶೀಲಕ್ಕ, ಇದು ಎಲ್ಲರಿಗೂ ಹಿಂಗೆ ಈಗ.
ಸುಧಾರ್ಸದೇ ಬೇಕು ನಮ್ಗೆ ಇಡೀ ದಿನವ.
ಹೌದೇ?
ದ್ರೌಪದಿಗೆ ಕಡೆಗೂ ಅಷ್ಟೇ ಅಲ್ದನೆ,
ಹ್ಮ್
ಆ ಕೀಚಕ್ಕೆ ಸ್ವಲ್ಪ ತ್ರಾಸ ಕೊಟ್ಟ.
ಓ ಇದ್ರೊಳಗೆ ಹೌದೇ?
ಹ್ಮ್ ಅವನ್ ತ್ರಾಸ ಕೊಟ್ಟ, ಹೋದಲ್ಲೆಲ್ಲ ತ್ರಾಸೇ ಅದಕ್ಕೆ.
ಹೌದು, ರಾಜ ಕೊಟ್ಟಿದ್ದ. ಹೌದು ಹೌದು ಹೌದು. ಎಲ್ಲಿ ಹೋದ್ರೂ ಇರ್ತವೆ.
ಅಯ್ಯೋ ನಿಂಗೆ ಹೇಳ್ತಿ ಹಂಗೆ ನೆನಪು ಮಾಡ್ಕೊಂಡು ಒಂದೊಂದ್ಸಲ ಕಣ್ಣೀರ್ ಬಂದು ಹೋಗ್ತೆ.
ಹಾ
ಕಡೆಗೆ ಹೋದ್ರು ಐದು ಜನ ಮಕ್ಕಳನ್ನು ಒಬ್ಬಡು ತೆಗೆದ್ಬಿಡ್ತೋಲೆ.
ಹೌದೇ? ಹ್ಮ್
ಯಾರೋ ಕುತ್ತೆ ಕಡ್ಕೊಂಡು ನಡೀತಿದ್ದೇನೆ
ಇವ
ಯುದ್ಧ ಮುಗಿದ ಮೇಲೆ.
ಯುದ್ಧ ಮುಗಿದ ಮೇಲೆ
ಇವನೇ ರಾಮ, ಅವನ ಹೆಸರೆಂತ ಅತ್ತೆ?
ಹೋ ಪರಶುರಾಮ,
ಅಲ್ದೆ ಮತ್ತೊಬ್ಬವ ಅಶ್ವತ್ಥಾಮ.
ಅಶ್ವತ್ಥಾಮ. ಓ ಹೌದೇ, ಈಗ ಗೊತ್ತಾಯ್ತು.
ಹ್ಞೂ ಈಗ ನೆನಪಾತ ನಿಂಗೆ?
ಹೌದೇ ಹೌದು.
ಹ್ಮ್ ಅದ
ಹ್ಮ್ ರುಂಡ ಕಟ್ಕೊಂಡು ಹೋಗ್ತಾ ಜ್ಞಾನದ ಮನೆ ಮಾಡ್ಕೊಂಡಿದ್ದ.
ಅದು ಮತ್ತೆ ಅಲ್ದನೆ,
ಒಳ್ಳೆ ಅದು ಬೆಂಕಿ ಹಚ್ಚಿ ಎಲ್ಲ ಬಂದವ ಕೊಡ್ಕೊಂಡು ಹೋದ.
ಊಟ ಅಲ್ಲದೆ.
ಓ ಹೆಂಗೆ ಅಂತೆಲ್ಲ ಆತಾಯ್ತು. ರಾಮಾಯಣ ಮಹಾಭಾರತ ಕೂಡ ಹೋಗ್ತೇನೆ. ಎಲ್ಲೋದ್ರು ಕೀಚ ಕೀಚಕಂದಿಗಳು ಇದ್ದ, ದುಶಾಸನಗಳು ಇದ್ದ. ಹೌದಲ್ಲ ನೀ ಹೇಳುದು?
ಹೌದೇ, ಎಲ್ಲ ಬದುಕು ಅಷ್ಟೇ.
ಎಲ್ಲೋದ್ರು ಇತ್ತ. ಎನ್ನ ಅಪ್ಪನ ಮನೆ ಬದಿ ಸುದ್ದಿ ಹೇಳಲಾಗ ಸುಶೀಲಕ್ಕ, ನಮ್ಮದು ನಾವು ಹೇಳ್ಕೊಂಬಲಾಗ ಹೇಳ್ ಬಂದೆ.
ಅಯ್ಯೋ, ನಮ್ ನಾವು ಹೆಂಗೆ ನಿಂಗೆ ಅಂತದೆ, ನೀನು ಹೇಳಲ್ಲ ಎಂತ ಇದಕ್ಕೆ.
ಅದೇಯ ನಾವು ಹೇಳಲಿ ನಮ್ಮನೆ ಸುಮಾರು ಆಗ್ತದೆ ಹೇಳ್ತಾನೆ. ಯಾನು ಸುಮಾರು ಸಣ್ಣಕ್ಕಿದ್ದೀನಿ ಅವಾಗ, ನಿಂಗೂ ಗೊತ್ತಿದ್ದು.
ಹ್ಮ್.
ಇಲ್ಲಿ ತುದಿ ಮನೆ ತುದಿ ಮನೆ ಇವು ಇಲ್ಲೇನೆ
ಅವ ಅವನ ಕಿವಿ ಎಲ್ಲ ನೀ ದೊಡ್ಡಕ್ಕಿದ್ದಾರೆ, ದೊಡ್ಡ ಕಿವಿ ಅಂತ ಗೊತ್ತಾತ ಹಿಂಗೆ ನೀ ಹೇಳಿದ್ದು.
ಇದ್ನಲೇ? ಓ ಹೌದು, ಅವನೇಯ. ಹಾ ಹೌದು ಅವನೇಯ. ನೀನು ನೋಡಿದ್ಯಲೇ, ನೋಡಲೆ ಬಹಳ ದೊಡ್ಡ ಸಂಭಾವಿತ ಅವ.
ಅಲ್ಲ ಹೋದೆ, ಅವ್ ಸುಮಾರ ಊರಲ್ಲೆಲ್ಲ ಭಾರಿ ಇದಕ್ಕೆಲ್ಲ ಹೋಗ್ತಾ, ಪಂಚಾಯತಿಗೆಲ್ಲ ಹೋಗ್ತಾ ಅಂತೋದೆ.
ಹೌದೇ, ಹೌದು.
ಹ್ಮ್
ನಮ್ಮನೆ ಮಾಡವನೇ ಅವ, ಎಲ್ಲೋಸು ಪಂಚಾಯತಿಗೆ ಬಂದು ಬಗೆಹರಿಸವನೇ ಅವ.
ಹ್ಮ್
ಅವನು ನೋಡ ಆ ನಮನೆ ಸಂಭಾವಿತಿದ್ನಲೇ, ನಮ್ಮನೆ ಜೋರಿಲ್ಲ ಅವ.
ಹ್ಮ್.
ಗೊತ್ತಿದ್ದವಕ್ಕೆ ಗೊತ್ತಿದ್ದು. ಇಲ್ಲಿ ಸುಮಾರು ಹೆಂಗಸರು ಅದನ್ನು ಅನುಭವಿಸಿದ್ದು.
ಹೌದನೇ?
ಹ್ಮ್ ಹ್ಮ್
ಅಲ್ದೆ ಅವ ಮತ್ತೆ ಇದು ಪಂಚಾಯತ್ ಈ ಇದ್ರಾಗಿದ್ನಲ್ಲ ಅವ.
ಹೌದೇ, ಹೌದಲ್ಲೆಲ್ಲ ಬಂದವನೇ ಅವ. ಆ ಮನೆ ದರಿದ್ರ ಕೆಟ್ಟವಲ್ಲ ಅವ, ಗೊತ್ತಿದ್ದ?
ಹೌದನೇ?
ಆ ಮನೆ ಜೋರಿಲ್ಲ, ಹೇಳಲ್ ನಾಚಿಕೆ ಆದ್ರೂ ನಿನ್ನ ಹತ್ರ ಹೇಳಿರ್ತಿ.
ಹ್ಮ್. ಎಂತ ಎಂತ ಅದು?
ಅದೇ ಆಟ ಆ ಹೆಂಗ್ ಇನ್ನೂ ಪಕ್ಕಾ ನೆನಪಿದ್ದು. ಹೆಂಗಿಂತ ಅವನಂತೂ ಬುದ್ಧಿ ಬಂಜು ಆವಾಗ
ಹ್ಮ್
ಆ ಚಂಬು ತಗೊಂಡು ಬೆಟ್ಟಕ್ಕೆ ಹೋದ್ರೆ ಮರ ಹತ್ಕೊಂಡು ನೋಡ್ತಿದ್ದ ದರಿದ್ರ ಕೆಟ್ಟವ.
ಹ್ಮ್. ಅಯ್ಯಯ್ಯೋ, ಅದು ಯಾವ ಮನೆ ಮೊಳ್ಳ ಐತೆ.
ಯಾರನ್ನೂ ಇರ್ತಾರೆ ಯಾಕಿದ್ದವು,
ಇಶ್ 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 ಅಯ್ಯೋ,
ಕಾಯಂ ಒಂದು ಮರ ಹತ್ಕೊಂಡು ನೋಡ್ತಿದ್ದ.
ಕೇಳಲಾಗ್ತಿದೆಯೇ?
ಹೌದೇ, ಯಾವ ನಮೂನಿ ಜನ ನೋಡು. ಆಮೇಲೆ ಎಂತ ಮಾಡ್ತಾ ಬಂದಿದ್ದ ನಾನು
ನೀನು ಆಯಿ ಹತ್ರ ಹೇಳಕ್ಕಾಯ್ತು, ನಿಮ್ಮನೆ ಆಯಿ ಜೋರಿದ್ದು.
ಆ ಬಂದಿ ಕಡೆಗೆ ಆ ಎತ್ರ ಹೇಳ್ದೆ, ದೊಡ್ಡಯ್ಯ ಆಯಿ ಇಬ್ರು ಸೇರ್ಕೊಂಡು ನೋಡ್ಕೊಂಡ.
ಹ್ಮ್ ಹ್ಮ್ ಹ್ಮ್
ಅತ್ತಯ್ಯ ತಂಗಿ ನೀವು ಹೋಗು ಎಂದ ನೋಡ್ತೀಯ ಅಂದ.
ಹ್ಮ್.
ಅತ್ತ ಕಡೆಗೆ ಇವರು ದೊಡ್ಡ ಆಯಿ, ಮನೆ ದೊಡ್ಡ ಆಯಿ ಗೊತ್ತಿತ್ತಲೇ, ಸ್ವಲ್ಪ ದೊಡ್ಡ ಬಾಯಲ್ಲ ಅದಕ್ಕೆ.
ಹೌದೇ? ಹ್ಮ್.
ಅತ್ತ ಇಲ್ಲಿ ಮರ ಹತ್ಕೊಂಡು ಈ ದೊಡ್ಡ ಈ ದೊಣ್ಣೆ ತಗೊಂಡು ಮರದ ಬುಡಕ್ಕೆ ಬಂದು ಇಳಿದ್ರು ಬೀಳ್ತು, ಇಲ್ಲರೂ ಅಲ್ಲೇ ಕೂತ್ಗಳವು. ಸಸಿ ನೀ ಮನೆ ಹೋಗು ಅಂದ.
ಹೌದನೇ?
ಓ ಯಾರಿಗೂ ಗೊತ್ತಿಲ್ಲ. ಮನೆ ಬಂದು ಕೈ ಮುಕ್ಕೊಂಡು ಆಗಿದ್ದ ಗೊತ್ತು, ಜೀವನದಲ್ಲಿ ಹಿಂಗೆ ಮಾಡ್ಮೇಲೆ ಅದು ವಿಷಯ ಮಾತ್ರ ಯಾರಿಗೂ ಹೇಳದಿ ಹೇಳಿ ಹೋದ.
ಹೌದಾ? ಮಾಡೋದು ಮಾಡ್ಕೊಂಡು ಯಾರಿಗೂ ಗೊತ್ತಪ್ಲಿಲ್ಲ.
ಹಾ ಹೇಳಿ ಹೋದ. ಈ ನಮನಿ ದರಿದ್ರಿ ಕೆಟ್ಟವಲ್ಲ.
ನೀನ್ ದೊಡ್ಡ ಸತ್ತು ಸುಮಾರು ಐದಾರು ವರ್ಷ ಆಗೋತಾನೆ?
ಎಂಟು ವರ್ಷ ಆಗುತ್ತೆ, ಎಂಟು ವರ್ಷ ಆಗುತ್ತೆ, ಹೋದ ವರ್ಷ ವರ್ಷ ಅಂತ ಕಾಜು.
ಎಂಟು ವರ್ಷ ಆಯ್ತು. ಆಯ್ದು ಹೋದ ವರ್ಷ ವರ್ಷ ಅಂತ ಹೋದ. ಹೌದೇ?
ಹೌದಿ
ಪಾಪ ಜೋರಿದ್ವಿ ಅವು.
ತೆಗೆದು ಒಟ್ಟ ಬಿಟ್ಟ ಮೇಲೆ ಓಡಿ.
ಹ್ಮ್.
ಇದೇ ನಮೂನಿಯ ಇಲ್ಲ, ಕರೆಂಟ್ ಗೊತ್ತಿಲ್ಲ.
ಕರೆಂಟ್ ಗೊತ್ತಿಲ್ಲ ಗರವೇ. ಒಂದು ಎರಡ ಹಿಂಗಿದ್ದೆಲ್ಲವ ಹೇಳಲೆ ಹಣಕ್ರೆ ಮತ್ತು ದೊಡ್ಡ ಮಹಾಭಾರತನೇ ಆಗೋಗ್ತೆ.
ಹೌದು.
ಆ ನಿನಗೆ ಹೆಂಗ್ಳೂರು ಇವನು ಗೊತ್ತಿದ್ದಿಕ್ಕಲೆ
ಹ್ಮ್. ಯಾರು?
ಯಾಮನೆಗೆ ಹಿಂದ್ ಬದಿಗೆ
ಹ್ಮ್. ಹಾ, ಹಿತ್ಲ ಕಂಡು ಬಾಗ್ಲಾಕೋ ಸೆಕೆಂಡಿದ್ದು.
ಅಲ್ಲದೆ ನಾವು ಮಾತಾಡಿದ ಯಾರೋ ಕೇಳಿತು ಮತ್ತೆ.
ಇಲ್ಲೇ ಮತ್ತೆಲ್ಲೂ ಕೇಳ್ತಿಲ್ಲ.
ಹಂಗಲ್ದೆ ಮರೈತಿ, ನಾವೆಲ್ಲ ಸುದ್ದಿ ಹೇಳ್ಕೊಂಡು ಹೇಳ್ಕೊಂಡು
ಇಲ್ಲೇ ನನ್ನ ದೊಡ್ಡ ಮಗ ನೀಚ ರಾದ್ದಕ್ಕೋ ಜಾಸ್ತಿ ಕೇಳ್ತೀನಿ. ಯಾರು ಇಲ್ಲ, ಹುಡುಗರು ದವು ಬರ್ಕ ತೋರ್ಕೆ ತಿನ್ಕೊಂಡು ಮತ್ತೆಂತ ತೊಂದ್ರೆ ಇಲ್ಲ.
ಯಾಮನೆ ಹಿಂದ್ ಬದಿಗೆ ಒಂದು ತೊಂಡೆ ಚಪ್ರ ಇಟ್ಟಿದ್ದೇನೆ.
ಹ್ಮ್.
ತೊಂಡೆ ಚಪ್ರದ ತಾಗೆ ಒಂದು ಮಾಡ್ಬತ್ತು ನೋಡು,
ಹ್ಞೂ ಹೌದು. ಹ್ಞೂ.
ಅವ್ರ ಮನೆ ಏನು
ಮೂರ್ನಾಲ್ಕು ಜನ ಇದ್ದವರು ಮನೆ ಯಾರೇ? ಹ್ಞೂ.
ಅಯ್ಯೋ ಹೆಂಗ ಅವ್ರ ಕಂಡ್ರಾಗ್ತಿಲ್ಲ. ನಾನು ಅವ್ರ ಮನೆಗೆ ಹೋಗ್ತೂ ಇಲ್ಲ.
ಹೌದಾ? ನಿಮಿಷ ಅವಕ್ಕೆ ನಂಬ್ರಾಗಿತ್ತು ಅವಾಗ. ಹೌದೇ, ನಂಬ್ರ ಖರ್ಚಿನಲ್ಲಿ.
ನಂಬ್ರ ನಂಬ್ರ ನೋಡಲ್ ನಂಬ್ರ ನೋಡಲ್ ನಂಬ್ರ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಮಳ್ಳು ವೇಷ ಕಮ್ಮಿ ಇದ್ದಿದ್ದು ಇಲ್ಲ ನನಗೆ. ಅವು ನಾಲ್ಕು ಜನರಲ್ವಾ, ಯಾರ ಹೆಸರು ಯಾವುದು ಏನೂ ಗೊತ್ತಿಲ್ಲ.
ಹ್ಞೂ. ಹೌದು.
ಅವು ಅಪ್ಪ ಎಂಬತ್ತು ಯಾರೋ ಅವನ ಹತ್ರ ಜಗಳ ಮಾತಾಡ್ತಿದ್ವು ಇಲ್ಲ.
ಹ್ಞೂ
ಅವ ಎಂತ ಕೊಡ್ತಿದ್ದ ಗೊತ್ತಿತ್ತು?
ಹ್ಞೂ
ಎಲ್ಲ ಹತ್ರ ಒಂದೆಂತೋ ಮಾತಾಡಿದ್ದೆ ತಗೊಂಡು ಮಾಡ್ಕೊಂಡು ಚುಮ್ತಿದ್ದಾಳಿ.
ಹಾಂ. ಹೌದನೇ? ಏ, ಅವನು ಮೂರನೇ ಅಂದರೆ ಮೂರನೇ ಅವ, ಮೂರನೇ ಮೂರನೇ ಅವ.
ಏ ಯಾರು ಬೇಕಾಸ್ ಕೊಡ್ತಿದ್ದ ಗೊತ್ತಿದ್ದ?
ಹೌದು.
ಅವ್ರ ಮನೆ ಎಲ್ಲರೂ ಅದೇ ನಮ್ನೇನೆ.
ಹಾಂ ಹಾಂ.
ಯಮ್ಮನೆ ಇದಿಲ್ಲೇನೆ ಕೆಲ್ಸಕ್ಕೆ ಹೋಗ್ಬೋದು
ಹ್ಞೂ ಹ್ಞೂ
ಬರ್ತಿತ್ತಲೆ.
ಹ್ಞೂ ಹ್ಞೂ ಹ್ಞೂ.
ನೀ ಆಯಿ ಸಂತಿ ಒಂದ್ಸಲ ಯಮ್ಮನಿಗೂ ಬಂದಿತ್ತು ಅದು.
ಹೌದು ಹೌದು, ಗೊತ್ತಾತು ಗೊತ್ತಾತು.
ಮತ್ತೆ ಅಂತ ಬಗ್ತಿದ್ದು ಅವನ ಅಪ್ಪೆಲ್ಲ ಹೆಂಗಾಗಿತ್ತಾಡ ಗೊತ್ತಿದ್ದು?
ಹ್ಞೂ ಹ್ಞೂ
ಒಂಜಿ ಸಮ ಕೊಟ್ಟಿಗೆಳದೆ ಯಾರ್ದು ಅಡಕೆ ಸುಲಿ ಅನ್ಕಿರೆ
ಹ್ಞೂ.
ಒಂದೊಮ್ಮೆ ಮಡ್ಕೆ ಕೂತೋಗ್ಬಿಡ್ತಿದ್ ಗಾಳಿ.
ಸಿಡಿತವನಲ್ಲಿ she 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 ದೇವರೇ, ಯಾ ಯಾ ನಮ್ಮನೆ ಜನ ಇರ್ತದಲ್ಲಕ್ಕ.
ಹ್ಮ್ ಒಂದೊಂದು ಕತೆ ನೋಡಿರೆ ನಿನ್ನ ರಾಮಾಯಣ ಮಹಾಭಾರತ ಎಂತದು ಅಲ್ಲ
ಹೌದೇ? ಎಂಥದ್ದು ಅಲ್ಲ.
ಗೊತ್ತಾ?
ಹೌದೇ? ಸಾಕೋ ಸಾಕು, ಮರ್ಯಾದೆ ಮಾನಿಲ್ಲ. ಹಾಂ.
ಹೌದೇ, ಆ ವಾಕ್ ಹೆಂಗಸ್ರೆಲ್ಲ ನೋಡ್ಕೊಂಡು ಅವಕ್ಕೆ ನೋಡಲಾಗದೆ ಕಣ್ಣೆತ್ತಿ
ಬೇಕೋಳೆ ಸಾಯ್ತ ಗೊತ್ತಾತನೇ ಹಂಗಿದ್ದವಯ್ಯ.
ಅಲ್ಲ, ಯಾರು ಕಂಡಿದ್ವಿಲ್ಲೇ?
ಹೌದಲ್ಲೇ? ಹೌದಪ್ಪ. ಮುಳ್ಳು.
ಅಯ್ಯೋ ಮಾಡೋದು.
ನಮಗೆ ಹೇಳ್ತಾನೆ, ಮನೆಲ್ಲ ಕೂತ್ಕೊಂಡು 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 ನಮ್ಗೆ ಎಂತೂ ಗೊತ್ತೇ ಇರ್ತಿಲ್ಲ.
ಹೌದೇ, ನಾವ್ ಹಿಂಗ ನೀ ಸುದ್ದಿ ಹೇಳ್ಕೊಂಡ್ರೂ ಗೊತ್ತಾಗ್ತದೆ.
ಹೌದಾ? ಗೊತ್ತಾಗ್ತು ನಮ್ಮಲ್ಲಿ ಎಲ್ಲರೂ ಗಾಳಿ ಗೀರಕ್ಕೆ ಹೋದ ಹೇಳಿ ಸುದ್ದಿ ಬಂದ್ಕೊಂಡು ಹೇಳ.
ಹ್ಮ್ ಅವು ಗಂಡಸ್ರ ಹಂಗೆ ಸುದ್ದಿ ಎಲ್ಲ ನಮ್ಮ ಹತ್ರ ಹೇಳ್ತಿಲ್ಲ.
ನಮ್ಮ ಹತ್ರ ಹೇಳ್ತಿಲ್ಲ, ಯಾವುದು ಹೇಳ್ತಿಲ್ಲ.
ಹ್ಮ್
ರಾಮ ರಾಮ ಹೇಳ್ತಿದ್ದು ಕೂತ್ಕೊಂಡೆ ನಾವು ಮಾತಾಡ ಆವಾಗ ಯಾರು?
ರಾಮ್ ಯಾರ ರಾವಣ ಯಾರ?
ಹೌದಾ ಅಲ್ಲ? ಹಾಂ.
ಎಂತ ಮಾಡೋದು ಮತ್ತೆ? ಹ್ಮ್ ಎಲ್ಲ ದೊಡ್ಡ ದೊಡ್ಡ ಜನ ಅವು ಮಾಡ್ರ ನಡೀತು. ಹೌದಾ?
ಎಲ್ಲೆಲ್ಲಿ ಎಂತೆಂತವ್ ಮಾಡೋ ಮಾಡ್ಕೊತಿರ್ತ ಹೇಳ್ದಂಗೆ ನಾವು ಹೇಳ್ಕೊಟ್ಟಿದ್ದು ರಾಮ ರಾಮ ಹೇಳ್ಕೊಂಡು.
ಮಾಡ್ಕೊತಿರ್ತ ಹಾ ಹೌದೇ?
ಅಯ್ಯೋ ಇನ್ನು ಹೋಗ್ತನೆ
ಏ ತಡೆ, ನೀವು ಅಲ್ಲಿ ಕಳ್ಸಿಕೊಡ್ತೀನಿ ನಾನು. ಕಾಣ್ತಾ ಇಲ್ಲ ಮಾಣೆಯಲ್ಲಿ ಬಿಟ್ಟು ಕೊಟ್ಟಿಗೆ ಬತ್ತಾ? ಹಾ ಅವಕಾಶ ಹೋಗು ಮಾರೈತಿ.
ಕಾಣ್ತೆ, ಸಾವಕಾಶ ಹೋಗ್ತಿ.
ಉಗುರು ಸುತ್ತೊಂದು ಬದಿ ಹಾಕೋ ಜಗರು ಕಾಲಿಗೆ.
ಹೌದೇ, ಕೊಂಟುಗಲಾಗಿ ಒಂದೊಮ್ನಿಯ ನಡೆಯಲಾಗ್ತಿಲ್ಲ.
ಯಾರು ಮನಿ. ಹೌದೇ? ನೋಡು, ಅವನು ಶಾನ್ ಬಾಳೆಕಾಯಿ ಚಂದ ಹಂಗಾಗಲ್ಲ ಪಾಪ. ಹ್ಯಾಂಗ ಇಂಟು ಉರ್ಕೊಂಡು ಹೋಗ್ತೀಯದು?
ಹೌದಲ್ಲೇ,
ಬೇಡ, ಮಣ್ಣೆಲ್ಲ ಸಿಗದ್ ಬೇಡ, ನೀರು ತಾಡ್ತಾಡ ಎಂತಾದ್ರು ಕೊಟ್ಟಿಕೊಂಡು ಹೋಗು.
ನಾಳೆ ನೋಡಣೆ.
ನಾಳೆ ಇಷ್ಟಕ್ಕೆ ಇರ್ತು ಸುಶೀಲಕ್ಕ, ಇರ್ತು ಕ್ಯಾಶ್ ಇಟ್ಟು ಅದು.
ಒಟ್ಟಕ್ಕೆ ಇರ್ತದ. ಹೌದದ?
ಹೌದು, ನೀವೆಲ್ಲಾರು ಹೋಗಿ ಹೋಗ್ತಲ್ಲೇ ಹತ್ತು ಹೊತ್ತು
ಹ್ಮ್, ಇದ್ರಲ್ಲಿ ಮತ್ತೆ ಬರ್ತದ ನೋಡಣೆ. ನಾವು ಒಟ್ಟು ಒಂದ್ಸಲ ನೋಡ್ ಮುಗಿಸೋಣ.
ನೋಡೋಣ ನೋಡೋಣ, ಇನ್ನೂ ಸುಮಾರು ಹೊತ್ತು ಬೇ ಸುಮಾರು ಹೊತ್ತು ಬೇಕು ಅದಕ್ಕೆ.
ಹೌದಾ?
ಹ್ಮ್ ನಾವು ತುದಿವರೆಗೂ ನೋಡೋಣ
ನಮಗ್ ತುದಿ ತುದಿ ನೋಡತಕ ಬುಡಕ್ ಮರ್ತೋಗ್ತಾನಂತಾನೆ.
ಒಂದು ಮರ್ತೋಗ್ತದೆ. ಹೆಂಗಂತೂ ಹೇಳ್ದಾನೆ ರಾಮಾಯಣ ಮಹಾಭಾರತ ನಡೀತು ಅಂದ್ರೆ ಕಟ್ಟವೇ.
ನೆನಪಿಟ್ಕೊಂಬೆ ಕಷ್ಟ. ಹೌದೇ?
ಹ್ಮ್
ಹಾ, ರಾಮಾಯಣದಂಗೂ ಅಲ್ದೆ ಮಹಾಭಾರತ ಅದು ರಾಶಿ ಇದ್ದು.
ಹೌದು. ರಾಶಿ ಒಳ್ಳೆ ಜನರನ್ನ ನೆನಪಿರ್ತು, ರಾಶಿ ಕೆಟ್ಟ ಜನರನ್ನ ನೆನಪಿರ್ತು ನಂಗೆ. ನಿಂಗ
ಅದೇ ನುಮ್ಮಿ ಒಪ್ಪದಿಗೆ
ಹೌದೇ?
ಹೆಂಗ ಸುಡ್ಗಾಡ ಒಳ್ಳೆ ಜನರಿಗಿಂತ ಕೆಟ್ಟ ಜನರದ್ದೇ ರಾಶಿ ನೆನಪೆ.
ಆತಂದ್ರೆ
ಎಂತ ಕನ ಯಾವಾಗ್ಲೂ ಅದೇ ನುಮ್ಮಿನೇ ಹೆಚ್ಚು ನೆನಪಾಕತ್ಲೆ.
ನೆನಪಾಗತ್ತೆ. ಅಡ್ಡಿಲ್ಲ ಹಂಗಾರೆ. ಹ್ಮ್ ತಮ್ಮ ಸುಚ್ಚಿ ತೆಗಿಯೋ ತೆಗ್ದಾಕೋದು.
ಆ, ರಾಮ ರಾಮ.
ನೀವು ಒಂದ್ ನೀವು ಒಂದೇ ಸಲ ಬಂದೊತ್ತು ಅಂದ್ರೆ ಕಡೆಗೆ ಇದಾಗು. ಓ.